ಎಲ್ಲ ನಮಗೆ ಇದಿದೆ, ನಮಗೆಲ್ಲ ನಾವು ಸಾಕಷ್ಟು ಒತ್ತಡದಲ್ಲಿ ಇದ್ರೂ ಸಹ ಒಂದು ಗಂಟೆ ನಾವು ಆರೋಗ್ಯಕ್ಕಾಗಿ 24 ಗಂಟೆ ನಾವು ದಿನದಲ್ಲಿ ನಾವು ಕಾಲ ಕಳಿತೀವಿ, ಹೌದಲ್ಲ? 24 ಗಂಟೆಯಿಂದ 1 ಗಂಟೆ, 23 ಗಂಟೆ ಏನಾರು ಮಾಡ್ಕೊಳ್ಳಿ, ಒಂದು ಗಂಟೆಗೆ ನಾವು ಆರೋಗ್ಯದ ಕಡೆ ನಾವು ಗಮನ ಹರಿಸಲೇಬೇಕಾಗಿದೆ. ನಮಗೆ ನಾವೆಲ್ಲ ಸೇವಿಸ್ತಕ್ಕಂಥ ಆಹಾರ ಸರಿ ಇಲ್ಲ. ಆಹಾರದಿಂದ ಎಲ್ಲ ನಮಗೆ ಆಗ್ತಕ್ಕಂಥ ತೊಂದರೆಗಳು ಭಾಳ ಇದೆ. ಎಲ್ಲವೂ ಅಷ್ಟೇ, ಎಲ್ಲ ಆಹಾರಗಳು ಕಲುಷಿತ ಆಗಿದೆ, ಯಾವೂ ಸರಿ ಇಲ್ಲ. ಅಂತ ಆರೋಗ್ಯದ ಬಗ್ಗೆ ಸಹ ನಾವು ಗಮನ ಹರಿಸ್ಬೇಕಾಗಿದೆ. ಒಳ್ಳೆ ತರಕಾರಿ ತಿಂತಾ ಇದೀವಿ, ತರಕಾರಿಯಲ್ಲೆಲ್ಲ ಪೆಸ್ಟಿಸೈಡ್ಸ್ ಇದೆ, ಕೆಮಿಕಲ್ಸ್ ಇದೆ ಎಲ್ಲ. ನಾವು ಅನ್ನ ಊಟ ಮಾಡ್ತಾಯಿದ್ದೀವಿ. ಆ ಅಕ್ಕಿ ಬರ್ಬೇಕಂದ್ರೆ ಸುಮಾರು ಆ ನೀರು, ಆ ಫರ್ಟಿಲೈಸರ್ಸು, ಆ ಪೆಸ್ಟಿಸೈಡ್ಸಿಂದ ಬಂದಿರತಕ್ಕಂಥದ್ದು ಅನ್ನ. ನಾವು ಹಿಂದೆ ನಮ್ಮ ಪೂರ್ವಜರೆಲ್ಲ ಯಾವುದೇ ಪೆಸ್ಟಿಸೈಡ್ಸ್ ಇರಲಿಲ್ಲ, ಯಾವುದೇ ಕೆಮಿಕಲ್ಸ್ ಇರಲಿಲ್ಲ. ಸಿರಿಧಾನ್ಯಗಳು ಏನಂತೀವಿ ನಾವು ಇವತ್ತು, ಸಿರಿಧಾನ್ಯಗಳು ತಿಂದು 100 ವರ್ಷ ಬದುಕಿರ್ತಕ್ಕಂಥ ಉದಾಹರಣೆಗಳು ನಮ್ಮ ತಾತಗಳು, ಮುತ್ತಾತರು, ಅಜ್ಜಿಯಂದಿರು, ಹೌದಲ್ಲ? ಇತ್ತೀಚಿನ ನಮಗೆ 40-20 ವರ್ಷಕ್ಕೆ ಸಣ್ಣ ಮಕ್ಕಳಿಗೆ ಶುಗರ್ ಬರ್ತಕ್ಕಂಥ ಒಂದು ಅವಕಾಶಗಳಿದೆ. ಜಂಕ್ ಫುಡ್ ತಿಂತೀವಿ ಮಕ್ಕಳೆಲ್ಲ, ನಾವು ತಿಂತೀವಿ. ನಮ್ಮದು ಆಹಾರದ ಬಗ್ಗೆ ನಮಗೆ ಅರಿವೇ ಇಲ್ಲ, ಸುಮ್ಮನೆ ತಿಂತೀವಿ ಹೊಟ್ಟೆ ಹಸಿತು ಅಂತ. ಏನು ಆಹಾರ ತಿನ್ಬೇಕು ಅಂತ, ಆಹಾರವೇ ಔಷಧಿ ಆಗ್ಬೇಕಂತ ಮೇಡಮ್ ಅವರೆಲ್ಲ ಭಾಳ ಸರಿ ಹೇಳ್ತಿರ್ತಾರೆ ಅವ್ರ ಆಸ್ಪತ್ರೆಯಲ್ಲೆಲ್ಲ, ಆಹಾರ ಔಷಧಿ ಆಗ್ಬೇಕು. ಹಂಗೆ ಮಾಡ್ತೀವ ನಾವು? ಇಲ್ಲ. ನಾವು ತಿನ್ನುವಂಥ ಆಹಾರನ ಯೋಚನೆ ಮಾಡಿ ತಿನ್ಬೇಕಾಗಿದೆ, ಯಾವ್ದು ತಿನ್ಬೇಕು ಯಾವ್ದು ಬೇಡ.
ಅಂದ್ರೆ ಬೆಸ್ಟ್ ಫಾರ್ ಡೈಜೆಷನ್ ಅಂತ ಹೇಳ್ತೀವಿ. ವಜ್ರಾಸನ ಅನ್ನೋದು ಬೆಸ್ಟ್ ಫಾರ್ ಡೈಜೆಷನ್ ಅಂತ ಹೇಳಿ. ಅದಕ್ಕೆ ಈ ಆಸನಗಳನ್ನ ಊಟದ ನಂತರ ಯಾರಿಗೆ ಡೈಜೆಷನ್ ತೊಂದರೆ ಇರುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿ, ಪಚನಕ್ರಿಯೆ ಚೆನ್ನಾಗಿ ಯಾರಿಗೆ ಆಗ್ತಾ ಇರೋದಿಲ್ಲ, ಈ ಆಸನವನ್ನ ಮಾಡ್ಬೋದು. ಈಗ ಕೊನೆಯದಾಗಿ ನಾವು ಈಗ ಆಸನಗಳನ್ನ ಸ್ವಲ್ಪ ಪರಿಚಯ ಮಾಡ್ಕೊಂಡ್ವಿ. ಈಗ ಅದೇ ರೀತಿ ಪ್ರಾಣಾಯಾಮಗಳನ್ನ ಮಾಡೋಣ. ಸುಖಾಸನದಲ್ಲಿ ಕೂತ್ಕೊಳ್ಳಿ. ನೀವು ಕಂಫರ್ಟೇಬಲ್ ಪೋಸ್ ಅಂದ್ರೆ ಸುಖಾಸನ. ಈ ರೀತಿ ಕೂತ್ಕೋಬಹುದು. ಬೆನ್ನು ನೇರ, ಕತ್ತು ನೇರ. ಮೊದಲನೇ ಆಸನಕ್ಕೆ ಹೋಗೋಣ. ಈಗ ಇಲ್ಲಿ ನಮ್ದು ರೈಟ್ ನಾಸ್ಟ್ರಿಲ್ ಮತ್ತೆ ಲೆಫ್ಟ್ ನಾಸ್ಟ್ರಿಲ್ ಅಂತ ಎರಡು ಇರ್ತಾವಲ್ಲ, ಅದೇ ರೀತಿ ನಾವು ಯೋಗಾಸನದಲ್ಲಿ ನಾಸ್ಟ್ರಿಲ್ಸ್ ನಾವು ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ಒಂದು ಹೀಟಿಂಗ್ ಅಂತ ಹೇಳ್ತೀವಿ. ಯಾವುದು ಅಂದ್ರೆ ರೈಟ್ ಸೈಡ್ ನಾವು ಏನ್ ಇನ್ಹಲೇಷನ್ ಮಾಡ್ತೀವಲ್ಲ, ಅದು ನಾವು ಸೂರ್ಯನ್ ತೋರಿಸ್ತೀವಿ, ಅದು ಹೀಟಿಂಗ್ ಅಂತ ಹೇಳಿ. ಆ ಹೀಟಿಂಗ್ ಪ್ರಾಣಾಯಾಮ ಯಾರೆಲ್ಲ ಮಾಡ್ಬೇಕು ಅಲ್ಲಿ?